ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸೀತಾ ಸಹಿತನಾದ ಶ್ರೀರಾಮನು ವಸಿಷ್ಠ ಪುತ್ರನಾದ ಸುಯಜ್ಞನನ್ನು ಕರೆಸಿ ಅವನಿಗೂ ಅವನ ಪತ್ನಿಗೂ ಬಹುಮೂಲ್ಯವಾದ ಆಭರಣಗಳನ್ನು, ರತ್ನಗಳನ್ನು, ಧನವನ್ನು ದಾನ ಮಾಡಿದುದು. ಲಕ್ಷ್ಮಣ ಸಹಿತನಾಗಿ ಬ್ರಾಹ್ಮಣರಿಗೂ ಬ್ರಹ್ಮಚಾರಿಗಳಿಗೂ ಸೇವಕರಿಗೂ ತ್ರಿಜಟ ಬ್ರಾಹ್ಮಣನಿಗೂ ಮತ್ತು ಸುಹೃದರಿಗೂ ತನ್ನ ಐಶ್ವರ್ಯವೆಲ್ಲವನ್ನೂ ಹಂಚಿಕೊಟ್ಟುದು ಎಂಬ 32ನೆಯ ಸರ್ಗಕ್ಕೆ ಸ್ವಾಗತ. ತತಃ ಶಾಸನಮಾಜ್ಞಾಯ ಭ್ರಾತುಃ ಪ್ರಿಯಕರಂ ಹಿತಂ ಗತ್ವಾ ಸ ಪ್ರವಿವೇಶಾಶು ಸುಯಜ್ಞಸ್ಯ ನಿವೇಶನಂ. ಬಳಿಕ ಲಕ್ಷ್ಮಣನು ಪ್ರಿಯಕರವೂ ಶುಭಕರವೂ ಹಿತಕರವೂ ಆದ ಅಣ್ಣನ ಆಜ್ಞೆಯನ್ನು ಅಂಗೀಕರಿಸಿ ಒಡನೆಯೇ ಹೊರಟು ಸುಯಜ್ಞನ ಮನೆಗೆ ಹೋಗಿ ಅಗ್ನಿಹೋತ್ರ ಶಾಲೆಯಲ್ಲಿದ್ದ ಸುಯಜ್ಞನನ್ನು ಅಭಿನಂದಿಸಿ ಹೇಳಿದನು, ಮಿತ್ರನೇ, ದುಷ್ಕರವಾದ ಕಾರ್ಯವನ್ನು ಮಾಡಲಿರುವ ಶ್ರೀರಾಮನ ಮನೆಗೆ ಆಗಮಿಸಿ ಅಲ್ಲಿನ ಸನ್ನಿವೇಶವನ್ನು ನೋಡು. ಲಕ್ಷ್ಮಣನ ಮಾತನ್ನು ಕೇಳಿ ಸುಯಜ್ಞನು ಸಂಧ್ಯೋಪಾಸನೆಯನ್ನು ಬೇಗ ಮುಗಿಸಿ ರಮ್ಯವಾದ ಸಕಲೈಶ್ವರ್ಯಗಳಿಂದಲೂ ಸಮೃದ್ಧವಾದ ಶ್ರೀರಾಮನ ಅರಮನೆಗೆ ಸೌಮಿತ್ರಿಯೊಡನೆ ಬಂದನು. ಲಕ್ಷ್ಮಣನ ಜೊತೆಯಲ್ಲಿ ಆಗಮಿಸಿದ ವೇದವೇದಾಂಗ ಪಾರಂಗತನಾದ ಆಜ್ಯಾಹುತಿಗಳಿಂದ ಸಂಪೂಜಿತನಾಗಿ ಹೋಮ ಮಾಡಲ್ಪಟ್ಟ ಅಗ್ನಿಯಂತೆ ಮಹಾ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದ ಸುಯಜ್ಞನನ್ನು ಕಂಡೊಡನೆಯೇ ಶ್ರೀರಾಮನು ಸೀತಾ ಸಮೇತನಾಗಿ ಕೈಮುಗಿದುಕೊಂಡು ಅವನನ್ನು ಎದುರುಗೊಳ್ಳಲು ಹೋದನು. ಆದರ ಪೂರ್ವಕವಾಗಿ ಸುಯಜ್ಞನನ್ನು ಒಳಗೆ ಕರೆತಂದು ಆಸನದಲ್ಲಿ ಕುಳ್ಳಿರಿಸಿ ಸುವರ್ಣಮಯವಾದ ಮತ್ತು ಶ್ರೇಷ್ಠವಾದ ಭುಜಕೀರ್ತಿಗಳಿಂದಲೂ ಶುಭಕರವಾದ ಕುಂಡಲಗಳಿಂದಲೂ ಚಿನ್ನದ ಸೂತ್ರದಲ್ಲಿ ಪೋಣಿಸಿರುವ ಮಣಿಗಳಿಂದಲೂ ಕೇಯೂರಗಳಿಂದಲೂ ಕಡಗಗಳಿಂದಲೂ ಇತರ ಹಲವು ಬಗೆಯ ರತ್ನಗಳಿಂದಲೂ ಶ್ರೀರಾಮನು ಸುಯಜ್ಞನನ್ನು ಸಂಪೂಜಿಸಿದನು. ಸುಯಜ್ಞನಿಗೆ ಇವೆಲ್ಲವನ್ನು ದಾನವಾಗಿ ಕೊಟ್ಟ ನಂತರ ಶ್ರೀರಾಮನು ಸೀತೆಯಿಂದ ಪ್ರಚೋದಿತನಾಗಿ ಸುಯಜ್ಞನಿಗೆ ಹೇಳಿದನು, ಸೌಮ್ಯನೇ, ನಿನ್ನ ಪತ್ನಿಗಾಗಿ ಸೀತೆಯ ಈ ಹೇಮಸೂತ್ರವನ್ನು ರತ್ನಾಹಾರವನ್ನು ಸ್ವೀಕರಿಸು. ಸೀತೆಯು ಈ ಸ್ವರ್ಣಮಯವಾದ ತನ್ನ ಒಡ್ಯಾಣವನ್ನು ನಿನ್ನ ಪತ್ನಿಗೆ ಕೊಡಲು ಬಯಸಿದ್ದಾಳೆ. ಅರಣ್ಯಕ್ಕೆ ನನ್ನೊಡನೆ ಹೊರಡಲಿರುವ ಇವಳು ನಿನ್ನ ಪತ್ನಿಗಾಗಿ ಆಶ್ರಿತವಾದ ಚಿತ್ರಿತವಾದ ತನ್ನ ತೋಳ್ಬಳೆಗಳನ್ನು ಶುಭಪ್ರದವಾದ ಕೇಯೂರಗಳನ್ನು ದಾನ ಮಾಡುತ್ತಾಳೆ. ಇವೆಲ್ಲವನ್ನು ನೀನು ಸ್ವೀಕರಿಸು. ಶ್ರೇಷ್ಠವಾದ ಹಾಸಿಗೆಯಿಂದ ಕೂಡಿರುವ ನಾನಾ ರತ್ನಗಳ ಗುಚ್ಛಗಳಿಂದ ಸಮಲಂಕೃತವಾಗಿರುವ ಮಂಚವನ್ನು ನಿನಗೆ ದಾನವಾಗಿ ಕೊಡಲು ಬಯಸುತ್ತಿದ್ದಾಳೆ. ಶತ್ರುಂಜಯವೆಂಬ ಸುಪ್ರಸಿದ್ಧವಾದ ಆನೆಯನ್ನು ನನ್ನ ಸೋದರ ಮಾವನು ನನಗೆ ಪಾರಿತೋಷಿಕವಾಗಿ ಕೊಟ್ಟಿದ್ದನು. ಅದನ್ನೇ ನಾನು ನಿನಗೆ 1000 ಆನೆಗಳೊಡನೆ, ಅಂದರೆ ಅಥವಾ ಸುವರ್ಣ ನಾಣ್ಯಗಳೊಡನೆ ದಾನ ಮಾಡುವೆನು.
ಶ್ರೀರಾಮನಿಂದ ಹೀಗೆ ಪ್ರಾರ್ಥಿತನಾದ ಸುಯಜ್ಞನು ಅವೆಲ್ಲವನ್ನೂ ಸ್ವೀಕರಿಸಿ ಸೀತಾ ರಾಮ ಲಕ್ಷ್ಮಣರಿಗೆ ಶುಭಾವಹವಾದ ಆಶೀರ್ವಾದಗಳನ್ನು ಮಾಡಿದನು. ಬಳಿಕ ಶ್ರೀರಾಮನು ಏಕಾಗ್ರಚಿತ್ತನಾದ ಪ್ರಿಯನಾದ ಪ್ರೀತಿಯ ಮಾತುಗಳನ್ನಾಡುವ ಸೌಮಿತ್ರಿಗೆ ಬ್ರಹ್ಮನು ಇಂದ್ರನಿಗೆ ಅನುಶಾಸನ ಮಾಡುವಂತೆ ಆಜ್ಞೆ ಮಾಡಿದನು. ಲಕ್ಷ್ಮಣ, ಅಗಸ್ತ್ಯರನ್ನು ಕೌಶಿಕರನ್ನು ಆಹ್ವಾನಿಸಿ ಸತ್ಕರಿಸು. ಅವರಿಬ್ಬರು ಮಹಾಮಹಿಮರು, ಬ್ರಾಹ್ಮಣ ಶ್ರೇಷ್ಠರು. ಸಸಿಯನ್ನು ನೀರಿನಿಂದ ಸಿಂಪಡಿಸುವಂತೆ ಆ ಬ್ರಾಹ್ಮಣೋತ್ತಮರಿಗೆ ರತ್ನ ರಾಶಿಗಳಿಂದಲೇ ಅಭಿಷೇಕ ಮಾಡು. ಅಂದರೆ ಇಲ್ಲಿ ಶ್ರೀರಾಮನು ಅಗಸ್ತ್ಯರನ್ನು, ದಕ್ಷಿಣ ದಿಕ್ಕಿನಲ್ಲಿದ್ದ ಅಗಸ್ತ್ಯರನ್ನು ಹಾಗೂ ಉತ್ತರ ದಿಕ್ಕಿಗೆ ತಮ್ಮ ಆಶ್ರಮಕ್ಕೆ ಹೋಗಿದ್ದ ವಿಶ್ವಾಮಿತ್ರರನ್ನು ಕರೆಸಿದನೆ ಹಾಗೆಂದು ಭಾವಿಸಬಾರದು. ಬಹುಶಃ ಅಗಸ್ತ್ಯರ ಅಥವಾ ವಿಶ್ವಾಮಿತ್ರರ ಮಕ್ಕಳು ಶಿಷ್ಯರು ಅಯೋಧ್ಯೆಯಲ್ಲೇ ಉಳಿದಿರುವ ಸಾಧ್ಯತೆ ಇರುತ್ತದೆ. ಅವರನ್ನೂ ಕೂಡ ಅವರ ಗುರುಗಳ ಅಥವಾ ತಂದೆಯ ಹೆಸರಿನಲ್ಲಿ ಅಗಸ್ತ್ಯರು ವಿಶ್ವಾಮಿತ್ರರೆಂದೇ ಕರೆಯುವುದು ವಾಡಿಕೆ. ಮಹಾಬಾಹುವೆ, ಆ ಇಬ್ಬರು ದ್ವಿಜಶ್ರೇಷ್ಠರನ್ನು ಸಾವಿರಾರು ಗೋವುಗಳಿಂದಲೂ ಲಕ್ಷ ಲಕ್ಷ ಸುವರ್ಣ ನಾಣ್ಯಗಳಿಂದಲೂ ಬೆಳ್ಳಿಯ ನಾಣ್ಯಗಳಿಂದಲೂ ಅಮೂಲ್ಯವಾದ ಶ್ರೇಷ್ಠವಾದ ಮಣಿಗಳಿಂದಲೂ ತೃಪ್ತಿಪಡಿಸು. ಏಕೆಂದರೆ ಎಲ್ಲ ಸಮಯದಲ್ಲಿಯೂ ಗುರುಗಳನ್ನೇ, ವಸಿಷ್ಠರೇ ಇರಬಹುದು ಅಥವಾ ವಿಶ್ವಾಮಿತ್ರರಿರಬಹುದು, ಅಗಸ್ತ್ಯರಿರಬಹುದು, ಯಾರಲ್ಲೆಲ್ಲ ಶ್ರೀರಾಮನಿಗೆ ಗೌರವವಿದೆಯೋ ಅವರನ್ನೇ ನೇರವಾಗಿ ಕರೆಸುವುದು ಅಸಾಧ್ಯವಾದಾಗ ಅವರ ಶಿಷ್ಯರಿಗೋ ಅಥವಾ ಅವರ ಸಂತತಿಗೋ ಅದನ್ನು ಕೊಟ್ಟರೆ ಬಹುತೇಕ ಸಮಯದಲ್ಲಿ ಗೋತ್ರದ ಹೆಸರಿನಲ್ಲಿ ಕೇವಲ ಅವರ ಮಕ್ಕಳಷ್ಟೇ ಅಲ್ಲ, ಅವರ ಶಿಷ್ಯರೂ ಕೂಡ ಅದೇ ಗೋತ್ರ ಅದೇ ಸಂತತಿಗೆ ಸೇರಿದವರಾಗುತ್ತಾರೆ. ವಿದ್ಯಾಪುತ್ರರೆಂದು ಅವರನ್ನು ಕರೆಯುತ್ತಾರೆ. ಆ ಕಾರಣದಿಂದಾಗಿ ಆ ತಾನಗೆ ಗೌರವವಿರುವ ಋಷಿಗಳ ಸಂತತಿಯವರನ್ನು ಗೌರವಿಸಿದರೆ ಸ್ವತಃ ಆ ಋಷಿಗಳನ್ನೇ ಗೌರವಿಸಿದಂತಾಗುತ್ತದೆ. ತೈತ್ತೀರಿಯ ಶಾಖಾಧ್ಯಾಯಿಗಳಿಗೆ ಆಚಾರ್ಯನು, ವೇದ ವೇದಾಂಗ ಪಾರಂಗತನು, ಪಂಡಿತನು, ಪ್ರತಿಗ್ರಹಕ್ಕೆ ಯೋಗ್ಯನೂ ಆಗಿರುವ ನನ್ನ ತಾಯಿಯ ಆಚಾರ್ಯನನ್ನು ಸತ್ಕರಿಸು. ಆ ಆಚಾರ್ಯನು ನಮ್ಮ ತಾಯಿಯಾದ ಕೌಸಲ್ಯೆಯ ಹಿತದಲ್ಲಿಯೇ ನಿರತನಾಗಿ ಅವಳಿಗೆ ಆಶೀರ್ವಾದಗಳಿಂದ ಮಂಗಳಾಶಾಸನ ಮಾಡುತ್ತಾ ಅವಳ ಸಮೀಪದಲ್ಲಿಯೇ ಇರುವನು. ಆ ಬ್ರಾಹ್ಮಣನಿಗೆ ಪ್ರಯಾಣ ಯೋಗ್ಯವಾದ ಗಾಡಿಯನ್ನು, ನೂರಾರು ದಾಸಿಯರನ್ನು, ರೇಷ್ಮೆ ವಸ್ತ್ರಗಳನ್ನು ತೃಪ್ತಿಯಾಗುವವರೆಗೂ ದಾನವಾಗಿ ಕೊಡು. ಸಚಿವ ಶ್ರೇಷ್ಠನಾದ ಸೂತನಾದ ಚಿತ್ರರಥನು ನಮ್ಮ ಮನೆಯಲ್ಲಿಯೇ ಬಹುಕಾಲದಿಂದಲೂ ಸೇವೆ ಮಾಡಿಕೊಂಡಿರುವನು. ಅವನನ್ನು ಅನರ್ಘ್ಯವಾದ ಆಭರಣಗಳಿಂದಲೂ ವಸ್ತ್ರಗಳಿಂದಲೂ ಧನದಿಂದಲೂ ಆಡು ಕುರಿಗಳಿಂದಲೂ ಸಾವಿರಾರು ಗೋವುಗಳಿಂದಲೂ ತೃಪ್ತಿಗೊಳಿಸು. ನನ್ನ ಸಹಪಾಠಿಗಳಾದ ಕಠ ಕಾಲಾಪ ಶಾಖಾಧ್ಯಾಯಿಗಳಾದ ಪಾಲಾಶ ದಂಡಧಾರಿಗಳಾದ ಬ್ರಹ್ಮಚಾರಿಗಳು ಅನೇಕರಿದ್ದಾರೆ. ಅವರೆಲ್ಲರೂ ಸರ್ವದಾ ಸ್ವಾಧ್ಯಾಯದಲ್ಲಿಯೇ ನಿರತರಾಗಿದ್ದು ಬೇರಾವ ಕಾರ್ಯವನ್ನು ಮಾಡುವುದಿಲ್ಲ. ಅವರು ತಮ್ಮ ಉದರಂಭರಣಕ್ಕೆ ಯಾವ ಕಾರ್ಯವನ್ನು ಮಾಡದೆ ಸೋಮಾರಿಗಳಂತಿದ್ದು ಭೋಜನಕ್ಕಾಗಿ ಮೃಷ್ಟಾನ್ನವನ್ನೇ ಅಪೇಕ್ಷಿಸುವವರಾದರು. ತಪೋಹಿ ಸ್ವಾಧ್ಯಾಯ ಅಂದರೆ ಸದಾ ಅಧ್ಯಯನ ಮಾಡುತ್ತಿರುವುದೇ ತಪಸ್ಸು ಎಂಬ ಶ್ರುತಿ ವಾಕ್ಯಕ್ಕೆ ಅನುಸಾರವಾಗಿ ಸರ್ವದಾ ಅಧ್ಯಯನ ನಿರತರಾಗಿರುವ ಆ ಬ್ರಹ್ಮಚಾರಿಗಳನ್ನು ಮಹಾತ್ಮರು ಸಮ್ಮಾನಿಸುತ್ತಾರೆ. ಅವರಿಗೆ ರತ್ನಗಳನ್ನು ತುಂಬಿದ 80 ಗಾಡಿಗಳನ್ನು ದಾನ ಮಾಡು. ಭತ್ತವನ್ನು ತುಂಬಿದ 1000 ಬಂಡಿಗಳನ್ನು, ವಿಶೇಷ ಧಾನ್ಯಗಳನ್ನು ತುಂಬಿದ 200 ಬಂಡಿಗಳನ್ನು ದಾನ ಮಾಡು. ಹೇರು ತುಂಬಿದ ಬಂಡಿಗಳನ್ನು ಎಳೆಯಲು ಸಾಮರ್ಥ್ಯವಿರುವ 1000 ಎತ್ತುಗಳನ್ನು, ಸಂಚಾರದ ಗಾಡಿಗಳನ್ನು ಎಳೆಯುವ ಆ ಗಾಡಿಗಳನ್ನು ಎಳೆಯುವ 200 ಹೋರಿಗಳನ್ನು ಕೊಡು. ಹಾಲು, ಮೊಸರು ಮತ್ತು ತುಪ್ಪಗಳಿಗಾಗಿ 1000 ಗೋವುಗಳನ್ನು ದಾನವಾಗಿ ಕೊಡು. ಇಲ್ಲಿ ಶ್ರೀರಾಮನು ಮಾತನಾಡುವಾಗ ಸೋಮಾರಿಗಳಂತಿದ್ದು ತಮ್ಮ ಅಂದರೆ ಭೋಜನಕ್ಕಾಗಿ ಮೃಷ್ಟಾನ್ನವನ್ನೇ ಅಪೇಕ್ಷಿಸುವವರಾದರೂ ತಾವು ಯಾವ ಕಾರ್ಯವನ್ನು ಮಾಡದೆ ಸೋಮಾರಿಗಳಂತೆ ಇರುವವರು, ಅಂದರೆ ಉದರಂಭರಣಕ್ಕಾಗಿ ಯಾವ ಕಾರ್ಯವನ್ನು ಮಾಡದೆ ಸೋಮಾರಿಗಳಂತೆ ಇರುವವರಿಗೆ ಇವುಗಳನ್ನೆಲ್ಲ ಕೊಡಲು ಹೇಳಿದನೆ. ನೆನಪಿರಲಿ, ಅದಕ್ಕೂ ಮುನ್ನ ಹೇಳುತ್ತಾನೆ, ಅವರು ಯಾವಾಗಲೂ ಸರ್ವದಾ ಸ್ವಾಧ್ಯಾಯದಲ್ಲೇ ನಿರತರಾಗಿದ್ದು ಬೇರಾವ ಕಾರ್ಯವನ್ನು ಮಾಡುವುದಿಲ್ಲ. ನಾಲಿಗೆ ರುಚಿಯಿಂದಾಗಿ ಸದಾ ಮೃಷ್ಟಾನ್ನವನ್ನು ಅಪೇಕ್ಷಿಸುವುದು ತಪ್ಪಲ್ಲ. ಆದರೆ ಅದಕ್ಕಾಗಿ, ಆ ಮೃಷ್ಟಾನ್ನ ಭೋಜನಕ್ಕಾಗಿ ಜೀವನದಲ್ಲಿ ನಾವು ಮಾಡುವುದು ಹಾಗೆ ಅಲ್ಲವೇ? ನಾವು ದುಡಿಯುವುದಾದರೂ ಏತಕ್ಕೆ? ಹೊಟ್ಟೆ ಹೊಟ್ಟೆಗೆ, ಹೊಟ್ಟೆ ಬಟ್ಟೆಗಾಗಿ ಅಲ್ಲವೇ? ಹೊಟ್ಟೆಗೆ ಹೊಟ್ಟೆ ತುಂಬ ತಿನ್ನುವಷ್ಟು ಹಾಗೂ ವಿಧ ವಿಧವಾದ ಬಟ್ಟೆಗಳನ್ನು ಹಾಕಿಕೊಳ್ಳುವುದಕ್ಕೆ. ಅದಕ್ಕೂ ಮುಂದುವರೆದು ನೋಡುವವರಿಗೆ ಅಸೂಯೆಯಾಗುವಂತಹ ಮನೆ ಇರಬೇಕು, ನೋಡುವವರಿಗೆ ಅಸೂಯೆಯಾಗುವಂತೆ ನಮ್ಮ ಜೀವನ ಶೈಲಿ ಇರಬೇಕು. ಅದಕ್ಕಾಗಿ ತಾನೇ ನಾವು ದುಡಿಯುವುದು. ಆದರೆ ವಾಸ್ತವದಲ್ಲಿ ಬ್ರಾಹ್ಮಣನಾದವನು ಬೇರೆಯವರಿಗೆ ಕಣ್ಣು ಕುಕ್ಕುವಂತೆ ಅಥವಾ ಬೇರೆಯವರಿಂದ ಹೊಗಳಿಸಿಕೊಳ್ಳಲ್ಪಡುವಂತೆ ಜೀವನ ನಡೆಸುವುದೇ ನಿಷಿದ್ಧವಾಗಿರುತ್ತದೆ. ಆತ ಸದಾ ಅಧ್ಯಯನ ಅಧ್ಯಾಪನಗಳಲ್ಲಿ ನಿರತನಾಗಿರಬೇಕು. ಬೇರೆಯವರ ಕಣ್ಣು ಕುಕ್ಕುವಂತೆ ಬದುಕುವುದು, ಶೌರ್ಯ ಪರಾಕ್ರಮಗಳಿಂದ ಬದುಕುವುದು ಕ್ಷತ್ರಿಯನ ಕರ್ತವ್ಯ. ಅದೇ ರೀತಿಯಾಗಿ ಬೇರೆಯವರ ಕಣ್ಣು ಕುಕ್ಕುವಂತೆ ವಿಶಾಲವಾದ ಅಂದರೆ ಯಥೇಚ್ಛವಾದ ಐಶ್ವರ್ಯವನ್ನು ಗಳಿಸಿ ಆ ಐಶ್ವರ್ಯದಿಂದಲೇ ತನ್ನ ಎಲ್ಲ ರೀತಿಯಾದಂತಹ ವಾಣಿಜ್ಯ ವ್ಯವಹಾರಗಳನ್ನು ನಡೆಸುವುದು ವೈಶ್ಯನಾದವನ ಕರ್ತವ್ಯ. ಇವೆರಡು ಕ್ಷತ್ರಿಯ ಮತ್ತು ವೈಶ್ಯರಿಗೆ ಯೋಗ್ಯವಾದದ್ದು. ಇನ್ನು ಶೂದ್ರ, ಆತ ಬೇರೆಯವರ ಕೈಕೆಳಗೆ ಸಂಬಳಕ್ಕಾಗಿ ಕೆಲಸ ಮಾಡುವವನು. ನಾವುಗಳು ಕೂಡ ಎಷ್ಟೋ ಸಮಯ ಬೇರೆ ಬೇರೆ ಕಂಪನಿಗಳಲ್ಲಿ ಸಂಬಳಕ್ಕಾಗಿ ಕೆಲಸ ಮಾಡುತ್ತೇವೆ. ನಾವೆಷ್ಟೇ ಕಷ್ಟಪಟ್ಟರೂ, ದಿನದ 10-18 ಗಂಟೆಗಳ ಕಾಲ ದುಡಿದರೂ ಬೇರೆಯವರ ಕಣ್ಣು ಕುಕ್ಕುವಂತೆ ಇರುವುದು ಅಸಾಧ್ಯ. ಎಷ್ಟೇ ಮಾಡಿದರೂ ಕೂಡ ಅದೆಲ್ಲಕ್ಕೂ ಒಂದು ಇತಿಮಿತಿ ಇರುತ್ತದೆ. ಆದ್ದರಿಂದ ಶೂದ್ರನಾದವನಿಗೆ ಆತ ಬೇರೆಯವರಿಗೆ ಕಾರ್ಯ ಮಾಡಿ ಸಂಬಳವನ್ನು ಪಡೆಯುವುದರಿಂದ, ಈಗಿನ ಕಾಲದಲ್ಲೂ ಅಷ್ಟೇ, ಶೂದ್ರರಾಗಿ ನಾವೆಲ್ಲರೂ ಕೂಡ ಬೇರೆ ಯಾವುದೋ ಒಂದು ಸಂಸ್ಥೆಗೋ ವ್ಯಕ್ತಿಗೋ ಕೆಲಸ ಮಾಡಿ ಅವರಿಂದ ಸಂಬಳ ಪಡೆಯುತ್ತೇವೆ. ಎಷ್ಟರ ಮಟ್ಟಿಗೆ ನಾವು ಬೇರೆಯವರ ಕಣ್ಣು ಕುಕ್ಕುವಂತೆ ಇರಲು ಸಾಧ್ಯ? ಇದ್ದದ್ದರಲ್ಲಿ ಹೊಟ್ಟೆ ಬಟ್ಟೆಗೆ ಅಂದರೆ ನಮ್ಮಲ್ಲಿಯೇ ಉಳಿದವರು ಕೆಲಸ ಮಾಡುವವರ ಕಣ್ಣು ಕುಕ್ಕುವಂತೆ ಇರಬಹುದೇ ಹೊರತು ಜಗತ್ತಿಗೆಲ್ಲ ತೋರಿಸಿಕೊಳ್ಳುವಂತೆ ನಮ್ಮ ಐಶ್ವರ್ಯವಿರಲು ಸಾಧ್ಯವೇ ಇಲ್ಲ. ಆದರೆ ವೈಶ್ಯರಿಗಾಗಲಿ, ಅಂದರೆ ವಾಣಿಜ್ಯ ವ್ಯವಹಾರಗಳಲ್ಲಿ ತೊಡಗಿರುವಂತಹ ಉದಾಹರಣೆಗೆ ಅಂಬಾನಿ ಅದಾನಿಗಳಿಗಾಗಲಿ ಅಥವಾ ರಾಜಕಾರಣಿಗಳಿಗೆ ಆಗಲಿ ಅಪರಿಮಿತವಾದ ಐಶ್ವರ್ಯ ಗಳಿಸುವುದು ಸಾಧ್ಯವಿದೆ. ಇನ್ನೊಂದೆಡೆ ಬ್ರಾಹ್ಮಣ ಮನಸ್ಸು ಮಾಡಿದರೆ ಆತನೂ ಕೂಡ ತನಗಿರುವ ಜ್ಞಾನದ ಕಾರಣದಿಂದಾಗಿ ಯಜ್ಞ ಯಾಗಾದಿಗಳನ್ನು ಮಾಡುತ್ತಾ, ಇಲ್ಲಿ ನೆನಪಿರಲಿ, ಯಜ್ಞ ಯಾಗಾದಿಗಳನ್ನು ಮಾಡಿಸುವವರನ್ನು ಕೂಡ ಪುರೋಹಿತರೆಂದು ಕರೆಯುತ್ತಾರೆ. ಬ್ರಾಹ್ಮಣನಾದವನಿಗೆ ಪೌರೋಹಿತ್ಯವೂ ಕೂಡ ನಿಕೃಷ್ಟ ವೃತ್ತಿಯೇ. ಅಥವಾ ಪಾಠಗಳನ್ನು ಹೇಳಿಕೊಂಡು ಅದರಿಂದ ಹಣವನ್ನು ಸಂಗ್ರಹಿಸೋಣವೆಂದರೆ ವೇದ ವಿಕ್ರಯ, ವೇದವನ್ನು ಮಾರಾಟ ಮಾಡುವುದು ಕೂಡ ನಿಷಿದ್ಧವಾದ ಕಾರ್ಯವೇ. ತನ್ನ ವಿದ್ಯಾರ್ಥಿಯಾದವನಿಗೆ ಹೇಳಿಕೊಡಬೇಕು. ಆತನ ವಿದ್ಯಾಭ್ಯಾಸವೆಲ್ಲವೂ ಮುಗಿದ ನಂತರ ಆತನಿಂದ ಗುರುದಕ್ಷಿಣೆಯಾಗಿ ಪಡೆದುಕೊಳ್ಳಬಹುದೇ ಹೊರತು ಆತನಿಗೆ ಕಾಲಕಾಲಕ್ಕೆ ಹಣವನ್ನು ಕೊಡು ಎಂದು ಕೇಳುವಂತಿಲ್ಲ. ಅದೇ ರೀತಿಯಾಗಿ ಇನ್ನೊಂದು ರೀತಿಯಲ್ಲಿ ದಾನ ಧರ್ಮಗಳನ್ನು ಸ್ವೀಕರಿಸೋಣವೆಂದರೆ ಪ್ರತಿಯೊಂದು ದಾನವನ್ನು ಸ್ವೀಕರಿಸಿದಾಗಲೂ ಆ ದಾನವನ್ನು ಅರಗಿಸಿಕೊಳ್ಳುವ ಸಲುವಾಗಿ ಆತ ಅದನ್ನು ಸದ್ವಿನಿಯೋಗ ಮಾಡಬೇಕೇ ಹೊರತು ಅದನ್ನು ತಾನೇ ತನ್ನ ಸ್ವಾರ್ಥಕ್ಕೆ ಬಳಸಬಾರದು. ಈ ರೀತಿಯಾಗಿ ಸಹಜವಾಗಿಯೇ ಬ್ರಾಹ್ಮಣನಾದವನು ತನ್ನ ಉದರಂಭರಣಕ್ಕಾಗಿ, ತನ್ನ ಜೀವನಕ್ಕಾಗಿ ಯಾವ ಹಣವನ್ನು ಸಂಗ್ರಹಿಸುವಂತಿಲ್ಲ. ಆಗ ಮಾತ್ರವೇ ಆತ ಬ್ರಹ್ಮಜ್ಞಾನಕ್ಕೆ ಲಭ್ಯನಾಗುತ್ತಾನೆ. ಆದರೆ ಈ ರೀತಿ ಬದುಕಬೇಕೆಂದರೆ ಆತನಿಗೆ ಜೀವನಕ್ಕೆ ಆದಾಯದ ಮೂಲವಾದರೂ ಏನು? ಅದನ್ನು ಅರಿತೇ ರಾಜನಾದವನು, ವೈಶ್ಯನಾದವನು ಸಮಯ ಸಂದರ್ಭಗಳನ್ನು ಅರಿತು ಆತನಿಗೆ ಬೇಕಾದಂತಹ, ಆತನ ಉದರಂಭರಣಕ್ಕೆ ಬೇಕಾದಂತಹ ಹಣವನ್ನು ನೀಡಬೇಕು. ಈ ಕಾರಣದಿಂದಾಗಿಯೇ ರಾಮಾಯಣ ಮಹಾಭಾರತಗಳೇ ಆಗಲಿ ಅಥವಾ ನಮ್ಮ ಪುರಾಣಗಳೇ ಆಗಲಿ ಎಲ್ಲೆಡೆಯಲ್ಲಿಯೂ ಬ್ರಾಹ್ಮಣರನ್ನು ಪ್ರಶಂಸಿಸಿ ಅವರಿಗೆ ದಾನ ಮಾಡಬೇಕೆಂದು ಹೇಳುವುದು, ಅವರಿಗೆ ಶಕ್ತಿ ಇದ್ದರೂ ಕೂಡ ಅವರು ತಮ್ಮ ಉದರಂಭರಣಕ್ಕಾಗಿ ಧನ ಸಂಗ್ರಹ ಮಾಡುವಂತಿಲ್ಲವಾದ್ದರಿಂದ ಅವರಿಗೆ ಯೋಗ್ಯವಾದ ಸಮಯದಲ್ಲಿ ದಾನ ಧರ್ಮಗಳನ್ನು ಕೊಟ್ಟು ಸತ್ಕರಿಸಬೇಕು. ಅದೇ ರೀತಿ ಶೂದ್ರನಾದವನು ಬ್ರಾಹ್ಮಣನಿಗೆ ಜೀವನಾಧಾರಕ್ಕಾಗಿ ಬೇಕಾದಂತಹ ಸೌಕರ್ಯಗಳನ್ನು ಮಾಡಿಕೊಡುವುದು ಸಾಧ್ಯವಿಲ್ಲ. ಏಕೆಂದರೆ ಆತನೇ ಸ್ವತಃ ಶೂದ್ರನಾದವನೇ ಬೇರೊಬ್ಬರ ಕೈಕೆಳಗೆ ಕೆಲಸ ಮಾಡುತ್ತಾ ಅವರಿಂದ ಸಂಬಳ ತೆಗೆದುಕೊಳ್ಳುತ್ತಿರುತ್ತಾನೆ. ಆದ್ದರಿಂದ ಸಮಯ ಸಂದರ್ಭಗಳು ಬಂದಾಗ ಆತ ಕೂಡಲೇ ಬ್ರಾಹ್ಮಣನಾದವನಿಗೆ ಯೋಗ್ಯ ಕೆಲಸವನ್ನು ಮಾಡಿಕೊಟ್ಟು ಆ ಮೂಲಕ ಆ ಬ್ರಾಹ್ಮಣನ, ಇಲ್ಲೂ ನೆನಪಿರಲಿ, ವೈಶ್ಯರಾಗಲಿ ಕ್ಷತ್ರಿಯರಾಗಲಿ ದಾನ ಧರ್ಮಗಳನ್ನು ಕೊಟ್ಟಾಗ ಶೂದ್ರನಾದವನು ತನ್ನ ಕೈಲಾದ ಸೇವೆ, ಇಲ್ಲಿ ಸೇವೆ ಎಂದೊಡನೆ ಅವನ ಕಾಲೊತ್ತಬೇಕು ಎಂದು ಅರ್ಥವಲ್ಲ. ಬಹಳಷ್ಟು ಸಮಯ ಶುಶ್ರೂಷೆ ಸೇವೆ ಎಂದ ಕೂಡಲೇ ನಮ್ಮ ಗಮನ ಹೋಗುವುದು ಅಲ್ಲೇ.
ನೆನಪಿರಲಿ, ಆ ಸೇವೆ ಎನ್ನುವುದನ್ನೇ ನಾವು ಇಂಗ್ಲಿಶಿನಲ್ಲಿ ಹೇಳಿದರೆ ಸರ್ವೀಸ್. ಅಂದರೆ ಒಬ್ಬ ಬ್ರಾಹ್ಮಣ ಯಜ್ಞ ಮಾಡಲು ಹೊರಟಿದ್ದಾನೆ, ಆತನ ಯಜ್ಞಕುಂಡವನ್ನು ಯಾರು ರಚಿಸಿಕೊಡುತ್ತಾರೆ? ಆತನಿಗೇನು ರಚಿಸಿಕೊಳ್ಳಲು ಬರುತ್ತದೆಯೇ? ಆತನಿಗೆ ಯಜ್ಞ ಮಂಟಪ ರಚನೆಯಾಗಬೇಕು, ಯಾರು ಮಾಡಿಕೊಡುತ್ತಾರೆ? ಯಾರೋ ಒಬ್ಬ ಬಡಗಿ ಮಾಡಿಕೊಡಬೇಕಲ್ಲವೇ? ಆತನಿಗೆ ಸೃಕ್ಕು ಸ್ರುವ ಎಂಬ ಯಜ್ಞ ಪಾತ್ರೆಗಳು ಬೇಕು. ಅಷ್ಟೇ ಅಲ್ಲ, ಆಜ್ಯವನ್ನಿಟ್ಟುಕೊಳ್ಳಲು ಲೋಹ ಪಾತ್ರೆಗಳು ಬೇಕಾಗುತ್ತವೆ. ಆತನ ಮನೆಯ ಜೀವನಾಧಾರಕ್ಕಾಗಿ ಕೆಲವು ವಸ್ತುಗಳು ಬೇಕಾಗುತ್ತದೆ. ಇದೆಲ್ಲವನ್ನು ತಯಾರು ಮಾಡಿಕೊಡುವವನು ಶೂದ್ರ ವರ್ಣಕ್ಕೆ ಸೇರಿದವನಾಗಿರುತ್ತಾನೆ. ಆತನು ತಾನು ಮಾಡಿಕೊಡುವಾಗ ಶ್ರದ್ಧೆಯಿಂದ ಮಾಡಿಕೊಟ್ಟರೆ ಬ್ರಾಹ್ಮಣನಾದವನು ನಡೆಸುವ ಸಮಸ್ತ ಕಾರ್ಯಗಳಲ್ಲಿಯೂ ಕ್ಷತ್ರಿಯ ವೈಶ್ಯರು ದಾನಧರ್ಮಗಳನ್ನು ಕೊಡುವ ಮೂಲಕವೂ ಶೂದ್ರನಾದವನು ಅಗತ್ಯ ಸೇವೆಗಳನ್ನು ಸಲ್ಲಿಸುವ ಮೂಲಕವೂ ಬ್ರಾಹ್ಮಣನ ಎಲ್ಲ ಕಾರ್ಯಗಳಲ್ಲಿ ಸಂಗ್ರಹಿತವಾಗುವ ಪುಣ್ಯದಲ್ಲಿ ಅವರೆಲ್ಲರಿಗೂ ಪಾಲು ದೊರೆಯುತ್ತದೆ. ಏಕೆಂದರೆ ವೈಯಕ್ತಿಕವಾಗಿ ಕ್ಷತ್ರಿಯನಾಗಲಿ ವೈಶ್ಯನಾಗಲಿ ಶೂದ್ರನೇ ಆಗಲಿ ಬ್ರಾಹ್ಮಣನು ಮಾಡುವಂತೆ ದಿನವಿಡೀ ದೇವರ ಪೂಜೆ ಹಾಗೂ ಆ ಅಧ್ಯಯನ ಅಧ್ಯಾಪನಗಳಲ್ಲಿ ನಿರತರಾಗಿರುವುದು ಸಾಧ್ಯವಿಲ್ಲ. ಆದ್ದರಿಂದ ಬ್ರಾಹ್ಮಣನು ಗಳಿಸಿದ ಈ ಪುಣ್ಯದಲ್ಲಿ ಅವರೆಲ್ಲರಿಗೂ ಪಾಲಿರುತ್ತದೆ ಎಂಬುದು ವರ್ಣಾಶ್ರಮಗಳ ಹಿಂದಿನ ಹಿನ್ನೆಲೆಯಾಗಿತ್ತು. ಆ ಬ್ರಹ್ಮಚಾರಿಗಳೇ ಅಲ್ಲದೆ ಕೌಸಲ್ಯಾದೇವಿಯ ಆಶ್ರಯದಲ್ಲಿ ಅಂತಹ ಬ್ರಹ್ಮಚಾರಿಗಳ ಒಂದು ಮಹಾ ಸಂಘವೇ ಇರುವುದು. ಅವರೆಲ್ಲರಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದೊಂದು ಸಾವಿರ ಹಸುಗಳನ್ನು ದಾನವಾಗಿ ಕೊಡು. ಗೃಹಸ್ಥ ಬ್ರಾಹ್ಮಣರಿಗೂ ಮತ್ತು ಬ್ರಹ್ಮಚಾರಿಗಳಿಗೂ ನಾನು ಕೊಡುವ ದಕ್ಷಿಣೆಯನ್ನು ನೋಡಿ ನಮ್ಮ ತಾಯಿಯಾದ ಕೌಸಲ್ಯಾದೇವಿಯು ಸಂತೋಷಪಡುವ ರೀತಿಯಲ್ಲಿ ಎಲ್ಲ ಬ್ರಾಹ್ಮಣರನ್ನು ಸತ್ಕರಿಸಿ ಯಥೇಚ್ಛವಾಗಿ ದಾನಗಳನ್ನು ಕೊಡು. ಶ್ರೀರಾಮನು ಹೀಗೆ ನಿರ್ದೇಶಿಸಲು ಪುರುಷ ಸಿಂಹನಾದ ಲಕ್ಷ್ಮಣನು ತಾನೇ ಸಮಸ್ತವಾದ ದಾನವಸ್ತುಗಳನ್ನು ಸಿದ್ಧಪಡಿಸಿಕೊಂಡು ಶ್ರೀರಾಮನು ಹೇಳಿದ ರೀತಿಯಲ್ಲಿ ಧನಕ್ಕೆ ಅಧಿಪತಿಯಾದ ಕುಬೇರನಂತೆ ಧನ ಕನಕ ವಸ್ತು ವಾಹನಗಳನ್ನು ಬ್ರಾಹ್ಮಣ ಶ್ರೇಷ್ಠರಿಗೆ ದಾನ ಮಾಡಿದನು. ಒಬ್ಬೊಬ್ಬ ಆಶ್ರಿತನಿಗೂ ಅಪಾರವಾದ ದ್ರವ್ಯವನ್ನು ದಾನ ಮಾಡಿದ ನಂತರ ಕಣ್ಣೀರು ಸುರಿಸುತ್ತಾ ಸುತ್ತಲೂ ನಿಂತಿದ್ದ ಆಶ್ರಿತ ಜನರನ್ನು ಕುರಿತು ಶ್ರೀರಾಮನು ಹೇಳಿದನು, ಪ್ರಿಯ ಬಂಧುಗಳೇ, ದುಃಖಿಸಬೇಡಿರಿ. ನಾವು ಹೊರಟು ಹೋದ ನಂತರವೂ ನೀವು ನನ್ನ ಮನೆಯನ್ನಾಗಲಿ ಲಕ್ಷ್ಮಣನ ಮನೆಯನ್ನಾಗಲಿ ಜನಶೂನ್ಯವನ್ನಾಗಿ ಮಾಡುವ ಕಾರಣವಿಲ್ಲ. ನಾವು ಪುನಃ ಅಯೋಧ್ಯೆಗೆ ಬರುವವರೆಗೂ ಪ್ರತಿಯೊಬ್ಬರೂ ಸರದಿಯ ಪ್ರಕಾರ ಈ ಮನೆಗಳಲ್ಲಿದ್ದುಕೊಂಡು ರಕ್ಷಿಸಬೇಕು. ಶ್ರೀರಾಮನು ದುಃಖಿತರಾಗಿದ್ದ ತನ್ನ ಆಶ್ರಿತ ಜನರಿಗೆ ಹೀಗೆ ಹೇಳಿ ತನ್ನ ಸಮೀಪದಲ್ಲಿದ್ದ ಕೋಶಾಧಿಕಾರಿಗೆ ತನ್ನ ಧನವೆಲ್ಲವನ್ನೂ ತರುವಂತೆ ಆಜ್ಞಾಪಿಸಿದನು. ಶ್ರೀರಾಮನ ಆಶ್ರಿತ ಜನರೆಲ್ಲರೂ ಭಂಡಾರದಲ್ಲಿದ್ದ ಶ್ರೀರಾಮನ ಐಶ್ವರ್ಯವೆಲ್ಲವನ್ನೂ ತಂದು ರಾಶಿ ರಾಶಿಯಾಗಿ ಸುರಿದರು. ನಿಶ್ಚಯವಾಗಿಯೂ ಆ ಧನದ ರಾಶಿಯು ಬಹಳ ದೊಡ್ಡದಾಗಿದ್ದಿತು, ನೋಡಲು ಆಕರ್ಷಕವಾಗಿಯೂ ಇದ್ದಿತು. ಪುರುಷ ವ್ಯಾಘ್ರನಾದ ಶ್ರೀರಾಮನು ಅಪಾರವಾದ ಆ ಧನವನ್ನು ಲಕ್ಷ್ಮಣನೊಡನೆ ಬ್ರಾಹ್ಮಣರಿಗೂ ಬಾಲಕರಿಗೂ ವೃದ್ಧರಿಗೂ ದೀನರಿಗೂ ಯಥೇಚ್ಛವಾಗಿ ದಾನ ಮಾಡಿದನು.
ಅದೇ ಸಮಯದಲ್ಲಿ ಹತ್ತಿರದ ಕಾಡೊಂದರಲ್ಲಿ ಪಿಂಗಲ ವರ್ಣದ ಗರ್ಗವಂಶೀಯನಾದ ಅಗೆಯುವ ವೃತ್ತಿಯಿಂದಲೇ, ಅಂದರೆ ಉಂಚ ವೃತ್ತಿ, ಇಲ್ಲಿ ಉಂಚ ವೃತ್ತಿ ಎಂದರೆ ನೆಲದ ಮೇಲೆ ಬಿದ್ದಿರುವ ಕಾಳು ಗೆಡ್ಡೆ ಗೆಣಸುಗಳನ್ನು ಅಗೆದುಕೊಂಡು ಅದರಿಂದಲೇ ಬದುಕುವವನು. ಉಂಚ ವೃತ್ತಿಯಿಂದಲೇ ಜೀವಿಸುತ್ತಾ ನಿತ್ಯವೂ ಕೊಡಲಿಯನ್ನು ಗುದ್ದಲಿಯನ್ನು ಹಣ್ಣುಗಳನ್ನು ಕೀಳಲು ಕೊಕ್ಕೆ ಇರುವ ದಂಡವನ್ನು ಹಿಡಿದು ತಿರುಗಾಡುತ್ತಿದ್ದ ತ್ರಿಜಟನೆಂಬ ದಟ್ಟ ದರಿದ್ರನಾದ ಬ್ರಾಹ್ಮಣನಿದ್ದನು. ದಾರಿದ್ರ್ಯದಿಂದ ಪೀಡಿತಳಾಗಿದ್ದ ತರುಣಿಯಾದ ಆ ಮುದುಕನ ಪತ್ನಿಯು ಸಣ್ಣ ವಯಸ್ಸಿನ ಮಕ್ಕಳೊಡನೆ ವೃದ್ಧ ಪತಿಯ ಬಳಿಗೆ ಬಂದು ಹೇಳಿದಳು, ಅಪಾಸ್ಯ ಫಾಲಂ ಕುದ್ದಾಲಂ ಕರುಷ್ವ ವಚನಂ ಮಮ ರಾಮಂ ದರ್ಶಯ ಧರ್ಮಜ್ಞ ರಾಮಂ ದರ್ಶಯ ಧರ್ಮಜ್ಞಂ ಯದಿ ಕಿಂಚಿದವಾಪ್ಸ್ಯಸಿ. ಪತಿದೇವನೇ, ನೀನು ಹಿಡಿದಿರುವ ಗುದ್ದಲಿಯನ್ನು ಪಿಕಾಶಿಯನ್ನು ಬದಿಗಿಟ್ಟು ನಾನು ಹೇಳಿದಂತೆ ಮಾಡು. ನೀನು ಈಗಲೇ ಹೋಗಿ ಧರ್ಮಜ್ಞನಾದ ಶ್ರೀರಾಮನನ್ನು ನೋಡು, ಅವನಿಂದ ಏನಾದರೂ ನಿನಗೆ ಸಿಕ್ಕಬಹುದು. ಪತ್ನಿಯ ಮಾತನ್ನು ಕೇಳಿ ತ್ರಿಜಟನು ಹೊದೆಯಲಾರದಷ್ಟು ಜೀರ್ಣವಾಗಿರುವ ವಸ್ತ್ರವೊಂದನ್ನು ಹೆಗಲ ಮೇಲೆ ಹಾಕಿಕೊಂಡು ಶ್ರೀರಾಮನ ಅರಮನೆಯ ಮಾರ್ಗವನ್ನು ಹಿಡಿದು ಹೊರಟನು. ಮಹರ್ಷಿಗಳಾದ ಭೃಗು ಮತ್ತು ಅಂಗೀರಸರ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಬೆಳಗುತ್ತಿದ್ದ ಜನಸಮೂಹದ ಮಧ್ಯದಲ್ಲಿ ಹೋಗುತ್ತಿದ್ದ ತ್ರಿಜಟನನ್ನು ಶ್ರೀರಾಮನ ಅರಮನೆಯ 5ನೇ ಪ್ರಾಕಾರದವರೆಗೂ ಯಾರೂ ತಡೆಯಲಿಲ್ಲ. ಶ್ರೀರಾಮನನ್ನು ಸಂಧಿಸಿ ತ್ರಿಜಟನು ಹೇಳಿದನು, ಮಹಾಯಶೋವಂತನಾದ ರಾಜಪುತ್ರನೇ, ನಾನು ದರಿದ್ರನು, ನನಗೆ ಬಹುಮಂದಿ ಮಕ್ಕಳಿದ್ದಾರೆ. ಅರಣ್ಯದಲ್ಲಿ ಭೂಮಿಯನ್ನು ಅಗೆದು ಅಲ್ಲಿ ಸಿಕ್ಕುವ ಗೆಡ್ಡೆ ಗೆಣಸುಗಳಿಂದ, ಅಂದರೆ ಉಂಚ ವೃತ್ತಿಯಿಂದ ಜೀವನವನ್ನು ನಿರ್ವಹಿಸುತ್ತಿದ್ದೇನೆ. ನನ್ನ ಅವಸ್ಥೆಯನ್ನು ಗಮನಿಸು, ನನ್ನ ಮೇಲೂ ನಿನ್ನ ಕಟಾಕ್ಷ ವೀಕ್ಷಣವಿರಲಿ. ತ್ರಿಜಟನ ಮಾತನ್ನು ಕೇಳಿ ಶ್ರೀರಾಮನು ಪರಿಹಾಸಪೂರ್ವಕವಾಗಿ ಹೇಳಿದನು, ಮಹಾಮುನಿಯೇ, ನನ್ನಲ್ಲಿರುವ ಬಹುಸಂಖ್ಯೆಯ ಗೋವುಗಳಲ್ಲಿ 1000 ಗೋವುಗಳನ್ನೇ ನಾನು ಇನ್ನೂ ದಾನವಾಗಿ ಕೊಟ್ಟಿಲ್ಲ. ನಿನ್ನ ಕೈಯಲ್ಲಿರುವ ದಂಡವನ್ನು ಎಲ್ಲಿಯವರೆಗೆ ಎಸೆಯುವೆಯೋ ಅಲ್ಲಿಯವರೆಗೂ ಇರುವ ಗೋವುಗಳನ್ನು ನಿನಗೆ ದಾನವಾಗಿ ಕೊಡುವೆನು. ಶ್ರೀರಾಮನು ಹೀಗೆ ಹೇಳಿದೊಡನೆಯೇ ತ್ರಿಜಟನು ಕಕ್ಕಾಬಿಕ್ಕಿಯಾದನು. ಶ್ರೀರಾಮನ ಇಂಗಿತವನ್ನರಿತು ಆತನು ಉತ್ತರೀಯವನ್ನು ಸೊಂಟಕ್ಕೆ ಬಿಗಿದು ಕೈಯಲ್ಲಿದ್ದ ದಂಡವನ್ನು ಗರಗರನೆ 4-6 ಬಾರಿ ತಿರುಗಿಸಿ ಬಲವನ್ನೆಲ್ಲ ಬಿಟ್ಟು ವೇಗದಿಂದ ಎಸೆದನು. ಬ್ರಾಹ್ಮಣನು ಎಸೆದ ಆ ದಂಡವು ಸರಯೂ ನದಿಯ ದಂಡೆಯನ್ನು ದಾಟಿ ಹಲವಾರು ಸಾವಿರ ಗೋವುಗಳಿಂದ ತುಂಬಿದ್ದ ಗೋಮಾಳದಲ್ಲಿ ಎತ್ತಿನ ಸಮೀಪದಲ್ಲಿ ಬಿದ್ದಿತು. ಒಡನೆಯೇ ಧರ್ಮಾತ್ಮನಾದ ಶ್ರೀರಾಮನು ತ್ರಿಜಟನನ್ನು ಆಲಂಗಿಸಿ ಸರಯೂ ನದಿಯ ತೀರ ಪ್ರದೇಶದಲ್ಲಿದ್ದ ಗೋವುಗಳನ್ನು ಗೋಪಾಲಕರೊಡನೆ ತ್ರಿಜಟನ ಆಶ್ರಮಕ್ಕೆ ಕಳುಹಿಸಿಕೊಟ್ಟನು. ಮಹರ್ಷಿಯನ್ನು ಸವಿಮಾತುಗಳಿಂದ ಸಂತೈಸುತ್ತಾ ಶ್ರೀರಾಮನು ಹೇಳಿದನು, ಮನ್ಯುರ್ನ ಖಲು ಕರ್ತವ್ಯ ಪರಿಹಾಸೋ ಹ್ಯಯಮ್ಮಯ ಮಮ.
ಬ್ರಾಹ್ಮಣೋತ್ತಮನೇ, ನಿನ್ನ ಶಕ್ತಿಯನ್ನು ಪರೀಕ್ಷಿಸಿದೆನೆಂದು ಕೋಪಿಸಿಕೊಳ್ಳಬೇಡ. ಕೇವಲ ವಿನೋದಕ್ಕಾಗಿ ನಾನು ಹೀಗೆ ಮಾಡಿದೆನು. ವೃದ್ಧನಾದ ನಿನ್ನಲ್ಲಿ ನಿರತಿಶಯವಾದ ಬಲವು ಎಷ್ಟಿರುವುದು ಎಂಬುದನ್ನು ತಿಳಿಯುವ ಕುತೂಹಲದಿಂದ ದಂಡವನ್ನು ಎಸೆಯಲು ಹೀಗೆ ಪ್ರಚೋದಿಸಿದೆನು. ನೀನು ಈ ಗೋಧನವನ್ನು ಸ್ವೀಕರಿಸಲು ಇನ್ನೇನಾದರೂ ನನ್ನಿಂದ ಪಡೆಯುವ ಅಪೇಕ್ಷೆಯಿದ್ದಲ್ಲಿ ಅದನ್ನು ತಿಳಿಸು. ಮಹರ್ಷಿಯೇ, ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ. ನನ್ನಲ್ಲಿರುವ ವಸ್ತುಗಳನ್ನು ಪಡೆದುಕೊಳ್ಳುವುದರಲ್ಲಿ ನೀನು ಸಂಕೋಚ ಪಡಬೇಕಾಗಿಲ್ಲ. ನನ್ನ ಐಶ್ವರ್ಯವೆಲ್ಲವೂ ಬ್ರಾಹ್ಮಣರ ಸಲುವಾಗಿಯೇ ಇದೆ. ನಾನು ಸಂಪಾದಿಸಿರುವ ಈ ಐಶ್ವರ್ಯವನ್ನು ಸತ್ಪಾತ್ರರಾದ ನಿಮ್ಮಂತಹವರಲ್ಲಿ ಯಥಾಶಾಸ್ತ್ರವಾಗಿ ನಿವೇದನೆ ಮಾಡುವುದರಿಂದ ನನಗೆ ಅಪಾರವಾದ ಯಶಸ್ಸು ಲಭಿಸುತ್ತದೆ. ಭಾರ್ಯಾ ಸಮೇತನಾದ ತ್ರಿಜಟ ಮಹಾಮುನಿಯು ಗೋವುಗಳ ಸಮೂಹವನ್ನು ದಾನವಾಗಿ ಪಡೆದು ಅದರಿಂದಲೇ ಅಮಿತವಾದ ಆನಂದವನ್ನು ಹೊಂದಿ ಯಶಸ್ಸು, ಬಲ, ಕೀರ್ತಿ, ಪ್ರೀತಿ ಮತ್ತು ಸುಖಗಳು ಅಭಿವೃದ್ಧಿ ಹೊಂದಲೆಂದು ಆಶೀರ್ವಾದಗಳನ್ನು ಮಾಡುವುದರ ಮೂಲಕ ಶ್ರೀರಾಮನ ಮಾತಿಗೆ ಉತ್ತರವನ್ನಿತ್ತನು. ಯಥಾಯೋಗ್ಯವಾಗಿ ಸಮ್ಮಾನವನ್ನು ಪಡೆದವರ ಶುಭೋದಯಕರವಾದ ಮಾತುಗಳಿಂದ ಪ್ರಚೋದಿತನಾದ ಶ್ರೀರಾಮನು ತುಂಬಿದ ಮನಸ್ಸಿನಿಂದ ಧರ್ಮದಿಂದಲೂ ಪರಾಕ್ರಮದಿಂದಲೂ ಸಂಪಾದಿಸಲ್ಪಟ್ಟಿದ್ದ ಮಹಾಧನರಾಶಿಯನ್ನು ಸಜ್ಜನರಿಗೆ ಯಥೇಚ್ಛವಾಗಿ ದಾನ ಮಾಡಿದನು. ಆ ಸಮಯದಲ್ಲಿ ಅಲ್ಲಿ ನೆರೆದಿದ್ದ ಬ್ರಾಹ್ಮಣರಲ್ಲಿಯೇ ಆಗಲಿ, ಸುಹೃದಯರಲ್ಲಿಯೇ ಆಗಲಿ, ದರಿದ್ರರಲ್ಲಿಯೇ ಆಗಲಿ, ಭಿಕ್ಷುಕರಲ್ಲಿಯೇ ಆಗಲಿ ಯಥಾಯೋಗ್ಯವಾದ ಸಮ್ಮಾನ, ದಾನ ಮತ್ತು ಸತ್ಕಾರ ಸಂಭ್ರಮಗಳಿಂದ ತೃಪ್ತಿಯನ್ನು ಪಡೆಯುವವನು ಯಾವೊಬ್ಬನೂ ಇರಲಿಲ್ಲ. ಅಂದರೆ ತೃಪ್ತಿಯನ್ನು ಸಮ್ಮಾನ, ದಾನ, ಸತ್ಕಾರ ಸಂಭ್ರಮಗಳಿಂದ ತೃಪ್ತಿಯನ್ನು ಪಡೆಯದವನು ಯಾವೊಬ್ಬನೂ ಇರಲಿಲ್ಲ. ಶ್ರೀರಾಮನು ಸಕಲರನ್ನು ಗೌರವಿಸಿ ಸತ್ಕರಿಸಿ ಯಥಾಯೋಗ್ಯವಾಗಿ ಬಹುಮಾನಗಳನ್ನು ದಾನಗಳನ್ನು ಕೊಟ್ಟನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 32ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.